ಪಕ್ಷಗಳ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಇವತ್ತು ಚಿನ್ನಸಂದ್ರ ಗ್ರಾಮಕ್ಕೆ ನಾನು ಮತ್ತು ಗೋಪಿಯಣ್ಣವರು ಜಂಟಿಯಾಗಿ ಇವತ್ತು ನಿಮ್ಮ ಮುಂದೆ ಬಂದಿದ್ದೇವೆ. ಕಳೆದ ಹನ್ನೆರಡು ದಿನಗಳಿಂದ ಇಪ್ಪತ್ತೆರಡು ಗ್ರಾಮ ಪಂಚಾಯಿತಿಗಳನ್ನು ಮುಗಿಸಿ ಇವತ್ತು ಇಪ್ಪತ್ತ ಮೂರನೇ ಗ್ರಾಮ ಪಂಚಾಯಿತಿಗೆ ಇವತ್ತು ಬಂದಿದ್ದೇವೆ. ಈಗಾಗಲೇ ಸುದೀರ್ಘವಾಗಿ ಎಲ್ಲ ವಿಚಾರಗಳನ್ನು ಕೂಡ ಅವ್ರು ಮಾತನಾಡಿದ್ದಾರೆ. ನಾನು ಕೆಲವು ವಿಚಾರಗಳನ್ನು ಬಿಟ್ಟಿರ್ತಕ್ಕಂಥ ವಿಚಾರಗಳನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಈ ಒಂದು ಸಮಾರಂಭದಲ್ಲಿ ಸಭೆಯಲ್ಲಿ ಅನೇಕ ಚುನಾವಣೆಗಳನ್ನು ಎದುರಿಸಿದ್ದೇವೆ. ನೀವೆಲ್ಲರೂ ಕೂಡ ಚುನಾವಣೆಗಳಲ್ಲಿ ಮತಗಳನ್ನು ಹಾಕಿರ್ತೀರ. ಅಂದರೆ ಗ್ರಾಮ ಪಂಚಾಯತಿ ಚುನಾವಣೆ ಬಂದಾಗ ನೀವು ಮತವನ್ನು ಚಲಾಯಿಸಿರ್ತೀರ. ಸೊ ಅದು ಒಂದು ರೀತಿ ಬೇರೆ ಥರ ಬೇರೆ ಥರ ಇರುತ್ತೆ. ಅಂದರೆ ನಮ್ಮ ಕುಟುಂಬದ, ಈಗ ನಾನು ಜೆ ಡಿ ಎಸ್ಸು, ಆದರೆ ನಮ್ಮ ಕುಟುಂಬದಲ್ಲೇ ಯಾರಾದರೂ ಇದ್ದಾಗ ಅಥವಾ ಬಿ ಜೆ ಪಿಯವರು, ಈಗ ನಮ್ಮ ನಾನು ಜೆ ಡಿ ಎಸ್ ಇದ್ದಾಗ ಕಾಂಗ್ರೆಸ್ನಲ್ಲಿ ಯಾರಾದರೂ ನಿಂತಿದ್ರೆ, ನಮ್ಮ ನೆಂಟರು ನಿಂತಿದ್ರೆ ಅಲ್ಲಿ ಪಕ್ಷ ಗಿಕ್ಷ ಯಾವುದು ಬರೋದಿಲ್ಲ, ನಮ್ಮವ್ರು ಗೆದ್ಕೊಂಡ್ಲಿ ಅನ್ನೋ ಥರ. ಅಂದರೆ ಒಂದೊಂದು ಚುನಾವಣೆ ಒಂದೊಂದು ರೀತಿ ಇರುತ್ತೆ, ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಬಹುಶಃ ನೀವು ಗ್ರಾಮ ಪಂಚಾಯತಿ ನೋಡಿದ್ದೀರಾ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನೋಡಿದ್ದೀರಾ, ಎ ಪಿ ಎಂ ಸಿ ನೋಡಿದ್ದೀರಾ, ವಿಧಾನಸಭೆ ನೋಡಿದ್ದೀರಾ, ಲೋಕಸಭಾ ಚುನಾವಣೆ. ಈ ಲೋಕಸಭಾ ಚುನಾವಣೆ ಅಂತ ಬಂದಾಗ ಇದು ದೇಶದ ಚುನಾವಣೆ, ಇದು ಗ್ರಾಮದ ಚುನಾವಣೆ ಅಲ್ಲ, ದೇಶದ ಚುನಾವಣೆ. ದೇಶದಲ್ಲಿ ಯಾರು ಇರಬೇಕು, ಯಾರು ಇರಬಾರ್ದು, ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ಏನೇನಾಗಿದೆ, ನಾವು ಈ ಹತ್ತು ವರ್ಷದಲ್ಲಿ ಯಾವ್ಯಾವ ರೀತಿ ನಾವು ಬದಲಾವಣೆಯನ್ನ ಕಂಡಿದ್ದೇವೆ. ಇವತ್ತು ಉದಾಹರಣೆಗೆ ದೇಶದ ಭದ್ರತೆಗಾಗಿ ನಡೆಯುವಂಥ ಚುನಾವಣೆ ಇದು. ದೇಶದ ಭದ್ರತೆಗಾಗಿ, ದೇಶದ ಸುರಕ್ಷತೆಗಾಗಿ ಚುನಾವಣೆ, ದೇಶದ ಅಭಿವೃದ್ಧಿಗಾಗಿ ಚುನಾವಣೆ. ಇವತ್ತು ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರ ರಕ್ಷಣೆಗಾಗಿ ಈ ಒಂದು ಮಹಾ ಚುನಾವಣೆ. ಇವತ್ತು ನಾವು ಮಧ್ಯಾಹ್ನ ಬೆಳಗ್ಗೆ ಎಂಟು ಗಂಟೆ ಆದ್ರೆ ಸುಡು ಬಿಸಿಲು, ಸಂಜೆ ಆರು ಗಂಟೆ, ಈಗಲೂ ಕೂಡ ನೀವು ನೋಡಿ ಎಂಟು ಗಂಟೆ, ಇವತ್ತು ಎಂಟು ಕಾಲು ಆಗ್ತಾ ಬಂದಿದೆ, ಈಗಲೂ ಕೂಡ ಇಪ್ಪತ್ತೈದು ಮೂವತ್ತು ಡಿಗ್ರಿ ಇರುತ್ತೆ. ಆದ್ರೆ ಜಮ್ಮು ಕಾಶ್ಮೀರ ಮತ್ತು ಆ ಆ ಭಾಗದಲ್ಲಿ, ಗಡಿ ಭಾಗದಲ್ಲಿ ಯೋಧರು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಝೀರೋ ಡಿಗ್ರಿ ಇರುತ್ತೆ. ಝೀರೋ ಡಿಗ್ರಿ ಅಂದ್ರೆ ನಾವು ಕೈ ಹಿಂಗಂದ್ರೆ ನಿಂಗೆ ಕೈ ಮಡ್ಚಕ್ಕಾಗೋದಿಲ್ಲ, ಅಷ್ಟು ಚಳಿ ಇರುತ್ತೆ, ಬಹಳ ಚಳಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಇವತ್ತು ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಪಕ್ಷ ಏನು ಈ ದೇಶವನ್ನ ಆಳಿತ್ತು, ಆ ಭಾಗದಲ್ಲಿರ್ತ ಗಡಿಯಲ್ಲಿರ್ತಕ್ಕಂಥ ಯೋಧರಿಗೆ ಒಳ್ಳೆ ಗುಣಮಟ್ಟವಾದಂತಹ ಸಮವಸ್ತ್ರ ಕೊಡ್ತಾ ಇರ್ಲಿಲ್ಲ, ಒಳ್ಳೆ ಶೂಗಳನ್ನ ಕೊಡ್ತಾ ಇರ್ಲಿಲ್ಲ, ಒಳ್ಳೆ ಜಾಕೆಟ್ಗಳನ್ನ ಕೊಡ್ತಾ ಇರ್ಲಿಲ್ಲ, ಅವರಿಗೆ ಒಳ್ಳೆ ಗುಣಮಟ್ಟವಾದಂತ ಊಟಗಳನ್ನು ಕೊಡ್ತಾ ಇರಲಿಲ್ಲ, ಮತ್ತೆ ಅವ್ರ ಹತ್ರ ಬಂದು. ಬಟ್ ಈಗ ಕಳೆದ ಹತ್ತು ವರ್ಷಗಳಿಂದ ಆ ಪರಿಸ್ಥಿತಿ ಇಲ್ಲ. ಕಳೆದ ಹತ್ತು ವರ್ಷಗಳಿಂದ ಹೇಗಿದೆ ಅಂದ್ರೆ ಆ ಟೆರರಿಸ್ಟ್ಗಳ ಹತ್ರ ಈ ಬಂದೂಕುಗಳು ಹೋಗಿದಾವೆ, ನಮ್ಮ ಯೋಧರ ಹತ್ರ ಇವತ್ತು ಮೆಷಿನ್ ಗನ್ಸ್ ಇದೆ. ಅಂದ್ರೆ ಭಾರತದ ಗಡಿಭಾಗದಲ್ಲಿರ್ತಕ್ಕಂಥ ಭದ್ರತೆಯನ್ನ ಬಲಿಷ್ಠವನ್ನಾಗಿ ಮಾಡಿದ್ದಾರೆ, ಅದರ ದುಪ್ಪಟ್ಟು ಬಲಿಷ್ಠವನ್ನಾಗಿ ಮಾಡಿದ್ದಾರೆ. ಬಹುಶಃ ಇವತ್ತು ಆ ಗಡಿಯಲ್ಲಿರ್ತಕ್ಕಂಥ ನಮ್ಮನ್ನ ಕಾಯುವಂತ ಯಾವ ಯೋಧರಿದ್ದಾರೆ ಅವ್ರಿಗೆ ಒಳ್ಳೆ ಸಮವಸ್ತ್ರ ಕೊಟ್ಟಿರ್ತಕ್ಕಂಥದ್ದು, ಬುಲೆಟ್ ಪ್ರೂಫ್ ಜಾಕೆಟ್ಸ್ ಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಅವರು ಧರಿಸುವಂತ ಶೂನಿಂದ ಮೈಯೆಲ್ಲ ಬಿಸಿ ಆಗುತ್ತೆ ಅಂತ ಶೂಗಳನ್ನ ಧರಿಸಿರ್ತಕ್ಕಂಥದ್ದು, ಈ ರೀತಿ ಎಲ್ಲ ರೀತಿಯ ಸೌಲಭ್ಯಗಳನ್ನ ಪೂರೈಸಿ ದೇಶದ ಗಡಿ ಭದ್ರತೆಯನ್ನ ಹೆಚ್ಚಿಸಿದ್ದಾರೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ನಾವು ಬೆಂಬಲಿಸಬೇಕಾಗಿದೆ. ಎರಡನೇದು ಸುರಕ್ಷತೆ. ಸುರಕ್ಷತೆಗಾಗಿ ಇವತ್ತು ಈ ಚುನಾವಣೆ ಅಂತ ನಾವು ಹೇಳ್ತೇವೆ. ಸುರಕ್ಷತೆ ಅಂತ ಹೇಳಿದ್ರೆ ಉದಾಹರಣೆಗೆ ಬೇರೆ ಬೇರೆ ದೇಶಗಳಲ್ಲಿ ಹಠಾತ್ ಆಗಿ ಯುದ್ಧಗಳು ಪ್ರಾರಂಭ ಆಗ್ಬಿಡ್ತದೆ. ಇವತ್ತು ಉಕ್ರೇನ್ ಮತ್ತು ಇದರಲ್ಲಿ ಯಾವುದು ರಷ್ಯಾ, ಅವರಿಬ್ಬರ ಎರಡೂ ದೇಶಕ್ಕೆ ಯುದ್ಧ ನಡೀತಾ ಇತ್ತು. ನಮ್ಮ ದೇಶದಿಂದ ಬಹಳಷ್ಟು ಜನ ಯುವಕರು ಯುವತಿಯರು ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ಹೋಗಿದ್ರು, ವ್ಯಾಪಾರಕ್ಕಾಗಿ ಅಲ್ಲಿ ಹೋಗಿದ್ರು, ಉದ್ಯೋಗಕ್ಕಾಗಿ ಅಲ್ಲಿ ಹೋಗಿದ್ರು, ಟೂರ್ ಹೋಗಿದ್ರು. ಇಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈಗ ನಮ್ಮ ಮನೆಯಿಂದ ಯಾರಾದ್ರೂ ಆ ದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಆ ದೇಶದಲ್ಲಿ ಯುದ್ಧ ನಡೀತಾ ಇದೆ ಅಂದ್ರೆ ಮನೆ ಮಂದಿಗೆಲ್ಲ ಆತಂಕ ಇರುತ್ತೆ. ನಮ್ಮವರು ಹೋಗಿದ್ದಾರೆ ಆ ದೇಶಕ್ಕೆ, ಓದೋಕ್ ಹೋಗಿದ್ದಾರೆ, ವಿದ್ಯೆ ಇದು ಉದ್ಯೋಗಕ್ಕೆ ಹೋದಿ ಹೋಗಿದ್ದಾರೆ, ವ್ಯಾಪಾರಕ್ಕೆ ಹೋಗಿದ್ದಾರೆ ಅಥವಾ ಟೂರ್ ಹೋಗಿದ್ದಾರೆ ಅಂತ ನಮ್ಗೆಲ್ರಿಗೂ ಕೂಡ ಆತಂಕ, ಸಹಜವಾಗಿ ಆತಂಕ ಆಗುತ್ತೆ. ಅಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಆ ಎರಡೂ ದೇಶದ ಪ್ರಧಾನಮಂತ್ರಿಗಳಿಗೆ ಫೋನ್ ಮಾಡಿ, ನಮ್ಮ ದೇಶದಿಂದ ಎಷ್ಟು ಮಂದಿ ನಿಮ್ಮ ಆ ದೇಶದಲ್ಲಿದ್ದಾರೆ, ನೀವು ಯುದ್ಧವನ್ನ ನಿಲ್ಲಿಸಬೇಕು, ಯುದ್ಧವನ್ನ ನಿಲ್ಲಿಸಿ ನಮ್ಮ ಭಾರತ ದೇಶದಿಂದ ಬಂದಿರತಕ್ಕಂಥವರು ಅವ್ರು ಓದಕ್ ಹೋಗಿರ್ಲಿ, ವ್ಯಾಪಾರಕ್ಕೆ ಹೋಗಿರ್ಲಿ, ಉದ್ಯೋಗಕ್ಕೆ ಹೋಗಿರ್ಲಿ, ಟೂರ್ ಹೋಗಿರ್ಲಿ, ಎಲ್ಲರನ್ನು ಕೂಡ ಸುರಕ್ಷಿತವಾಗಿ ಭಾರತಕ್ಕೆ ಕಳಿಸಬೇಕು ಅಂದಾಗ ಯುದ್ಧವನ್ನ ನಿಲ್ಲಿಸಿ ವಿಶೇಷ ವಿಮಾನಗಳ ಮೂಲಕ ಇಪ್ಪತ್ತ್ ಮೂರು ಸಾವಿರ ಜನರನ್ನ ವಾಪಸ್ಸು ಭಾರತಕ್ಕೆ ಕಳಿಸಿರ್ತಕ್ಕಂಥದ್ದು. ಅದಕ್ಕಾಗಿ ನರೇಂದ್ರ ಮೋದಿ ಅವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು. ಮತ್ತೆ ಅಭಿವೃದ್ಧಿ, ಇವತ್ತು ಅರವತ್ತೈದು ವರ್ಷಗಳಲ್ಲಿ ಕಾಂಗ್ರೆಸ್ ಹೆಚ್ಚು ಆಡಳಿತವನ್ನ ಮಾಡಿರ್ತಕ್ಕಂಥ ಅರವತ್ತೈದು ವರ್ಷದಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳು ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ಮಾಡಿದ್ರು ಎಲ್ಲಾ ಸರ್ಕಾರಗಳು ಸೇರಿ. ಆದ್ರೆ ಈ ಕಳೆದ ಹತ್ತು ವರ್ಷಗಳಲ್ಲಿ ಐವತ್ತೈದು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾಡಿರ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ಬೋದಾಗಿದೆ. ಅಷ್ಟೇ ಅಲ್ಲ, ಇವತ್ತು ಶತಾಬ್ದಿ ಟ್ರೈನ್ಗಳು ಐವತ್ತ ಎಪ್ಪತ್ತೈದು ಶತಾಬ್ದಿ ಟ್ರೈನ್ಗಳನ್ನ ಇಡೀ ದೇಶದ ಉದ್ದಗಲಕ್ಕೂ ಬಿಟ್ಟಿರ್ತಕ್ಕಂಥದ್ದು. ಮತ್ತೆ ಇವತ್ತು ವಂದೇ ಭಾರತ್ ಹೈ ಸ್ಪೀಡ್ ಟ್ರೈನ್ಗಳು, ನರೇಂದ್ರ ಮೋದಿ ಅವರು ಬಂದ ಮೇಲೆ ವಂದೇ ಭಾರತ್ ಹೈ ಸ್ಪೀಡ್ ಟ್ರೈನ್ಗಳನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ. ಈ ಹೈ ಸ್ಪೀಡ್ ಟ್ರೈನ್ಗಳು ಇವತ್ತು ಉದಾಹರಣೆಗೆ ನಾವು ಬೆಂಗಳೂರಿನಿಂದ ಮೆಡ್ರಾಸ್ಗೆ ಹೋಗ್ಬೇಕಾದ್ರೆ ಐದು ಗಂಟೆ ಆರು ಗಂಟೆ ಆಗ್ತಾ ಇತ್ತು. ಇವತ್ತು high speed train Vande Bharat high speed train ಹೋಗ್ತಾ ಇದೆ, ಎರಡೂವರೆ ಗಂಟೆಗೆ ಇವತ್ತು ಬೆಂಗಳೂರಿನಿಂದ ಚೆನ್ನೈಗೆ ಹೋಗುವಂತದ್ದು. ಅಂದ್ರೆ ಈ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ರು, ಗ್ಯಾರಂಟಿ ಕಾರ್ಡ್ಗಳಲ್ಲಿ ಕೊಟ್ರು. ಇವತ್ತು ನಾವು ನುಡಿ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ಎಲ್ಲಾ ಕಡೆನೂ ಕೂಡ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ನಾನು ಇವತ್ತು ಹೇಳ್ತೇನೆ ನಿಮಗೆ, ನಿಮಗೆ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳಲ್ಲಿ ನಿಮಗೆ ಮೋಸ ಮಾಡಿದ್ದಾರೆ, ನಿಮಗೆ ಸುಳ್ಳು ಹೇಳಿದ್ದಾರೆ. ಏನ್ ಹೇಳಿದ್ರು? ಒಂದು ಗೃಹಲಕ್ಷ್ಮಿ, ಎರಡನೇದು ಗೃಹ ಜ್ಯೋತಿ, ಮೂರನೇದು ಯುವ ನಿಧಿ, ನಾಲ್ಕನೇದು ಅನ್ನಭಾಗ್ಯ, ಐದನೇದು ಶಕ್ತಿ ಯೋಜನೆ. ಮೊದಲನೇ ಯೋಜನೆಯಲ್ಲಿ ಗೃಹಲಕ್ಷ್ಮಿಯಲ್ಲಿ ಏನ್ ಹೇಳಿದ್ರು? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದರೆ ಎಲ್ಲರಿಗೂ ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರು. ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದರೆ ಎಲ್ಲರಿಗೂ ಎರಡು ಸಾವಿರ ರೂಪಾಯಿಗಳನ್ನ ಕೊಡ್ತೇವೆ ಅಂತ ಹೇಳಿದ್ರು. ಗೆದ್ದ ತಕ್ಷಣ ಈಗ ನೀವೇನ್ ಮಾಡಿದ್ರೆ, ಮನೆಯಲ್ಲಿ ನಾಲ್ಕು ಜನ ಇದ್ರೆ ನಾಲ್ಕು ಎರಡು ಎಂಟು ಎಂಟು ಸಾವಿರ ಬರುತ್ತೆ, ಆಯ್ತು ಇವ್ರಿಗೆ ಓಟ್ ಹಾಕೋಣ ಅಂತ ಹೇಳಿ ಹಾಕಿದ್ರು. ಗೆದ್ದ ತಕ್ಷಣ ಏನ್ ಮಾಡಿದ್ರು? ಮನೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಮಹಿಳೆಯರಿಗಿಲ್ಲ, ಮನೆಯ ಯಜಮಾನತೆಗೆ ಮಾತ್ರ ಕೊಡ್ತೇವೆ ಅಂತ ಹೇಳಿದ್ರು. ಯಾರು ಮನೆಯ ಯಜಮಾನತೆ? ಅತ್ತೆನ ಅಥವಾ ಇಬ್ರು ಮಕ್ಕಳಿದ್ರೆ ಇಬ್ರು ಸೊಸೆಗಳ ಮಗಳ ಯಾರು ಅಂತ. ಆದ್ರೆ ಕೆಲವು ಮನೆಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ. ಕೆಲವು ಮನೆಗಳಲ್ಲಿ ಆಯ್ತಪ್ಪ ನಮ್ಮ ಅತ್ತೆಗೆ ಬರ್ಲಿ ಬಿಡು, ಸೊಸೆಗಳೆಲ್ಲ ಒಪ್ಕೊಂತಾರೆ, ಅಥವಾ ಕೆಲವರು ನಾವು ನಮ್ಮ ಅತ್ತೆನ್ ಸಾಕೋದು ನಮಗ್ ಬರ್ಬೇಕು, ಈ ರೀತಿ ಗಲಾಟೆ ಹುಟ್ಟಿಸಿದ್ದಲ್ಲದೆ ಮನೆಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗಲಾಟೆ ಆಗುವಂತ ಹುಟ್ಟಾಕಿದ್ರು, ಗಲಾಟೆಗಳನ್ನ ಹುಟ್ಟಾಕಿದ್ರು. ಜೊತೆಗೆ ನಮಗೆ ಹೇಳಿದಂಗೆ ನುಡಿದಂತೆ ನಡೆದಿಲ್ಲ. ಎರಡು ಸಾವಿರ ಎಲ್ಲಾ ಮಹಿಳೆಯರಿಗೆ ಅಂತೇಳಿ ಒಂದು ಮನೆಗೆ ಎರಡು ಸಾವಿರ ಮಾತ್ರ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ನಮಗೆ ಮೋಸ ಮಾಡಿದ್ರು, ಸುಳ್ಳು ಹೇಳಿದ್ರು. ಗೃಹ ಜ್ಯೋತಿಯಲ್ಲಿ ಏನ್ ಹೇಳಿದ್ರು? ಇನ್ನೂರ ಯೂನಿಟ್ ಅಂತ ಹೇಳಿದ್ರು. ಇನ್ನೂರ ಯೂನಿಟ್ ಅಂತ ಹೇಳಿ ಗೆದ್ದ ತಕ್ಷಣ ಏನ್ ಹೇಳಿದ್ರು? ಇನ್ನೂರು ಯೂನಿಟ್ ಇಲ್ಲ, ಸರಾಸರಿ ನೀವು ಕಳೆದ ಒಂದು ವರ್ಷದಿಂದ ಎಷ್ಟು ಯೂನಿಟ್ಗಳನ್ನ ಬಳಸಿದ್ದೀರಾ ಅಷ್ಟು ಮಾತ್ರ ಅನ್ನುವಂಥದ್ದನ್ನ ಹೇಳಿದ್ರು. ಪ್ರಾರಂಭದಲ್ಲಿ ಇನ್ನೂರು ಯೂನಿಟ್ ಅಂದಾಗ ನಾವೆಲ್ಲರೂ ಯೋಚನೆ ಮಾಡಿದ್ವಿ, ನಮ್ಮ ಮನೆಗೆ ಒಂದು ಎ ಸಿ ಹಾಕ್ಸ್ಕೊಳ್ಳೋಣ, ನಮ್ಮ ಮನೆಗೆ ಒಂದು ಫ್ರಿಡ್ಜ್ ತಗೊಳ್ಳೋಣ, ನಮ್ಮ ಮನೆಗೆ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ, ನಮ್ಮ ಮನೆಗೆ ಒಂದು ಗೀಸರ್ ತಗೊಳ್ಳೋಣ, ನಮ್ಮ ಮನೆಗೆ ಒಂದು ಎಲೆಕ್ಟ್ರಿಕ್ ಹೀಟರ್ ತಗೊಳ್ಳೋಣ ಅಂತ ನಾವೆಲ್ಲ ಕೂಡ ಅಂದ್ಕೊಂಡ್ವಿ. ಅಂದ್ಕೊಂಡಷ್ಟೇ ಅಕ್ಕೆ ಗೆದ್ದಿದ ತಕ್ಷಣ ಸರಾಸರಿ ಸರಾಸರಿ ಅಂದ್ರೆ ನೀವು ಒಂದು ವರ್ಷದಲ್ಲಿ ಪ್ರತಿ ತಿಂಗಳು ಐವತ್ತು ಯೂನಿಟ್ ಬಳಸಿರ್ತೀರ. ಐನು ಐವತ್ತು ಯೂನಿಟ್ ಬಳಸಿದ್ರೆ ನೀವು ಫ್ರಿಡ್ಜ್ ಬಳಸಕ್ಕಾಗೋದಿಲ್ಲ, ಎ ಸಿ ಬಳಸಕ್ಕಾಗೋದಿಲ್ಲ, ವಾಷಿಂಗ್ ಮಿಷಿನ್ ಬಳಸಕ್ಕಾಗಲ್ಲ, ಎಲೆಕ್ಟ್ರಿಕ್ ಹೀಟರ್ ಬರ ಬಳಸಕ್ಕಾಗೋದಿಲ್ಲ, ಗೀಸರ್ ಬಳಸಕ್ಕಾಗೋದಿಲ್ಲ. ಸಿ ಹಾಗೇನಾಗ್ತದೆ ಆದ್ರೆ ನಮ್ಮ ಎಲ್ಲಿ ಆಸೆ ಇಟ್ಕೊಂಡಿದೀವಿ ಇಷ್ಟೆಲ್ಲ ಮಾಡಬಹುದು ಅಂತ ಆಸೆಗೆ ಮಣ್ಣೆರಚಿದ್ರು. ನೀವೇನಾದ್ರೂ ಆ ಒಂದು ಇವೆಲ್ಲವನ್ನ ಕೂಡ ಬಳಸಿ ಆ ಸರಾಸರಿ ಯೂನಿಟ್ಗಳಿಗಿಂತ ನೀವೇನಾದ್ರೂ ಒಂದು ನಾಲ್ಕು ಯೂನಿಟ್ ಮುಂದೆ ಹೋದ್ರೆ ಒಟ್ಟು ಯೂನಿಟ್ಗಳ ಕಾಸ್ಟ್ ಅನ್ನ ನೀವು ಕಟ್ಟಬೇಕಾಗಿತ್ತು. ಆದ್ರೆ ನಮ್ಗೆ ಅವಕಾಶ ಕೊಟ್ಟಿಲ್ಲ. ಅಲ್ಲಿ ಕೂಡ ನಮ್ಗೆ ಸುಳ್ಳು ಹೇಳಿದ್ರು, ಮೋಸ ಮಾಡಿದ್ರು. ಮೂರನೇದು ಯುವ ನಿಧಿ, ಯುವ ನಿಧಿಯಲ್ಲಿ ಏನ್ ಹೇಳಿದ್ರು? ಡಿಪ್ಲೊಮೊ ಪಾಸ್ ಆಗಿರ್ತಕ್ಕಂಥವ್ರಿಗೆ ಸಾವಿರದ ಐನೂರು, ಡಿಗ್ರಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಮೂರು ಸಾವಿರ ಅಂತ ಹೇಳಿದ್ರು. ಗೆದ್ದ ತಕ್ಷಣ ಏನ್ ಹೇಳಿದ್ರು? ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪಾಸ್ ಆದಂತವ್ರಿಗೆ ಮಾತ್ರ ಅಂತ ಹೇಳಿದ್ರು. ಆದ್ರೆ ಹದಿನೈದರಿಂದ ಹದಿನೈದು ಹದಿನಾರರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗಿಲ್ಲ, ಹದಿನಾರು ಹದಿನೇಳರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗಿಲ್ಲ, ಹದಿನೇಳು ಹದಿನೆಂಟರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗಿಲ್ಲ, ಹದಿನೆಂಟು ಹತ್ತೊಂಬತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗಿಲ್ಲ, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥ ಮೋಸ ಮಾಡಿದ್ರು, ಸುಳ್ಳು ಹೇಳಿದ್ರು, ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರು. ನಾಲ್ಕನೇದು ಅನ್ನಭಾಗ್ಯ. ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾ ಇದ್ರು? ಹತ್ತು ಕೆಜಿ ಹತ್ತು ಕೆಜಿ ಅಂತ ಬಾಯ್ ಬಾಯ್ ಬಡ್ಕೊಂತ ಇದ್ರು. ಯಾವ ವೇದಿಕೆಗೆ ಹೋದ್ರು ಕೂಡ ಹತ್ತು ಕೆಜಿ ಅಂತ ಇದ್ರು. ಎಲ್ಲಿ ಬರ್ತಾ ಇದೆ ಹತ್ತು ಕೆಜಿ? ಈ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು ನೂರ ಎಪ್ಪತ್ತು ರೂಪಾಯಿ. ಒಂದೊಂದು ಕಾರ್ಡ್ಗೆ ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇರ್ತಕ್ಕಂಥದ್ದು. ಉಳಿದ ಉಳಿದಂತ ನಿಮಗೆ ಅಕ್ಕಿ ಬರ್ತಾ ಇರ್ತಕ್ಕಂಥದ್ದು ಈಗ ಅದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು, ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥದ್ದು. ನರೇಂದ್ರ ಮೋದಿ ಅವರು ಎಲ್ಲಿ ಪ್ರಾರಂಭ ಮಾಡಿದ್ರು? ಕೋವಿಡ್ ಬಂದಿತ್ತು ನಮಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಂದು ಆದೇಶವನ್ನ ಮಾಡಿದ್ರು, ಕೋವಿಡ್ ಯಾರಿಗೂ ಕೂಡ ಸ್ಪ್ರೆಡ್ ಆಗ್ಬಾರ್ದು, ಕೋವಿಡ್ ಯಾರಿಗೂ ಕೂಡ ಹರಡಬಾರ್ದು, ಹಾಗಾಗಿ ನೀವು ಮನೆಯಲ್ಲೇ ಇರಬೇಕು, ಯಾರು ಹೊರಗೆ ಹೋಗ್ಬಾರ್ದು, ಹೊರಗೆ ಹೋದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ತಾರೆ. ಮನೆಯಲ್ಲಿದ್ದಾಗ ದುಡಿಮೆ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ಮನೆಯಲ್ಲಿ ಕುಂತ್ಕೊಂಡಾಗ ಮೂರೊತ್ತು ನಾವು ಊಟ ಮಾಡ್ಬೇಕಲ್ಲ, ಹಾಗಾಗಿ ಅವತ್ತೇನ್ ಮಾಡಿದ್ರು, ಹತ್ತು ಕೆಜಿಯನ್ನ ನಮ್ಗೆ ನರೇಂದ್ರ ಮೋದಿ ಪ್ರಾರಂಭ ಮಾಡಿದ್ರು. ಒಂದ್ ಎರಡು ವರ್ಷಗಳ ನಂತರ ಅದನ್ನ ಐದು ಕೆಜಿ, ಯಾಕಂದ್ರೆ ಮನೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹೊರಗೆ ಹೋಗ್ಬೋದು ಅಂದಾಗ ಐದು ಕೆಜಿ ಕಡ ಕಡಿತಗೊಳಿಸಿದ್ರು. ಐದು ಕೆಜಿ ಈಗ ಕೊಡ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ಇದನ್ನ ನಿಲ್ಲಿಸಿಲ್ಲ. ಮೂರು ದಿನಗಳ ಹಿಂದೆ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ರು ನರೇಂದ್ರ ಮೋದಿ ಅವರು. ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವತ್ತು ಕೊಡ್ತಾ ಇರ್ತಕ್ಕಂಥ ಐದು ಕೆಜಿ ಅಕ್ಕಿಯನ್ನ ಮುಂದಿನ ಐದು ವರ್ಷಗಳ ಕಾಲ ಇದನ್ನ ನಿಲ್ಲಿಸೋದಿಲ್ಲ, ಇದನ್ನ ಮುಂದುವರಿಸ್ತೇವೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಅಲ್ಲಿ ಹೇಳಿರ್ತಕ್ಕಂಥದ್ದು. ಅಥವಾ ನೀವು ಪೇರೆಂಟ್ಸ್ ಮಕ್ಕಳೆಲ್ಲಾದ್ರೂ ಶಾಲಾ ಕಾಲೇಜುಗಳಲ್ಲಿ ಮೀಟಿಂಗ್ಗಳಿಗೆ ಹೋಗೋದಕ್ಕೆ ಎಲ್ರಿಗೂ ಕೂಡ ಅನುಕೂಲ ಆಗ್ತಾ ಇತ್ತು. ಇವ್ರೇನ್ ಮಾಡ್ಬೇಕಾಗಿತ್ತು, ಇಂಥ ಒಂದು ಯೋಜನೆಯನ್ನ ತಂದಾಗ ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ತರಾತುರಿಯಲ್ಲಿ ಇಂಥ ಯೋಜನೆಗಳನ್ನ ತಂದು ಬಿಟ್ರು. ಇವರಿಗೆ ನಿಮ್ಗೆ ಇನ್ನೂ ಒಂದು ಈ ಯೋಜ ಐದು ಗ್ಯಾರಂಟಿಗಳನ್ನ ನಿಭಾಯಿಸಬೇಕು ಅಂದ್ರೆ ಎಪ್ಪತ್ತ್ ಮೂರು ಸಾವಿರ ಕೋಟಿ ಹಣ ಬೇಕು. ಎಷ್ಟು? ಎಪ್ಪತ್ತ್ ಮೂರು ಸಾವಿರ ಕೋಟಿ ಹಣ ಬೇಕು. ಈ ಸರ್ಕಾರದ ಖಜಾನೆಯಲ್ಲಿ ಎಪ್ಪತ್ತ್ ಮೂರು ಸಾವಿರ ಕೋಟಿ ಹಣ ಇರ್ಲಿಲ್ಲ. ಆಗೇನ್ ಮಾಡಿದ್ರು, ನಮ್ಮ ಮನೆಗಳಲ್ಲೇ, ನಮ್ಮ ಮನೆಯಲ್ಲೇ, ನಮ್ಮ ಜೋಬಿಗೆ ಕತ್ರಿ ಹಾಕಿ ನಮ್ಮ ಮನೆಯಲ್ಲೇ ಸುಲಿಗೆ ಮಾಡಿದ್ರು. ಯಾವ ರೀತಿ ಸುಲಿಗೆ ಮಾಡಿದ್ರು? ಈಗ ಒಂದು ಪಹಣಿ, ರೈತರಿಗೆ ಒಂದು ಪಹಣಿ ಹದಿನೈದು ರೂಪಾಯಿ ಇದ್ದಿದ್ದ ಪಹಣಿ ಇವತ್ತು ಮೂವತ್ತು ರೂಪಾಯಿ.
ಇವತ್ತು ಚಾಪಾ ಕಾಗದ, ಚಾಪಾ ಕಾಗದ ಇಪ್ಪತ್ತು ರೂಪಾಯಿ ಇತ್ತು. ಇಪ್ಪತ್ತು ರೂಪಾಯಿ ಇದ್ದಿದ್ದು ಚಾಪಾ ಕಾಗದ ಇವತ್ತು ನೂರು ರೂಪಾಯಿ ಆಗಿದೆ. ಅಂದ್ರೆ ಎಂಬತ್ತು ರೂಪಾಯಿ, ಹಠಾತ್ ಆಗಿ ಎಂಬತ್ತು ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಗಂಡಸರು ದುಡಿಮೆ ಮಾಡ್ತಾರೆ, ಅವ್ರು ಬೆವರು ಸುರಿಸಿ ಶ್ರಮ ಪಟ್ಟು ಕಷ್ಟ ಬೀಳ್ತಾರೆ. ಸಂಜೆ ಬಂದಾಗ ಅವ್ರಿಗೇನೋ ಒಂದು ಸ್ವಲ್ಪ ಒಂದು ಕ್ವಾರ್ಟರ್ ಕುಡಿಯೋದು ಅಭ್ಯಾಸ ಇರುತ್ತೆ. ಕ್ವಾರ್ಟರ್ ಕುಡಿದ್ರೆ ನೂರು ರೂಪಾಯಿ ಇದ್ದಿದ್ದು ಕ್ವಾರ್ಟರ್ ಇನ್ನೂರು ರೂಪಾಯಿ. ಆದ್ರೆ ಮೂವತ್ತು ದಿನಕ್ಕೆ ಮೂವತ್ತು ಕ್ವಾರ್ಟರ್ ಕುಡಿಯುವಂತ ವ್ಯಕ್ತಿ ಒಂದು ಮನೆಯಲ್ಲಿದ್ರೆ ಮೂರು ಸಾವಿರ ರೂಪಾಯಿ ನಮ್ಮಿಂದ ಕಿತ್ಕೊಳ್ತಾ ಇದ್ದಾರೆ. ಆದ್ರೆ ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು? ಎರಡು ಸಾವಿರ. ನಮ್ಮ ಮನೆಯಿಂದ ಮೂರು ಸಾವಿರ ಹೋಗುತ್ತೆ, ಪ್ರತಿ ತಿಂಗಳು ಮೂರು ಸಾವಿರ ಹೋಗುತ್ತೆ. ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು? ಎರಡು ಸಾವಿರ. ಅದರ ಜೊತೆಗೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ನಮ್ಮ ನಾವೊಂದು ಸೈಟ್ ತಗೊಬೇಕು, ಒಂದು ಮನೆ ಕಟ್ಟಬೇಕು ಅಂತ ಇರುತ್ತೆ. ಆದ್ರೆ ಈ ಸೈಟ್ ತಗೊಳ್ಳುವಂಥದ್ದಕ್ಕೆ ನಿಮಗೆ ಹಿಂದೆ ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ತಾ ಇತ್ತು ರಿಜಿಸ್ಟ್ರೇಷನ್ಗೆ. ಇವತ್ತು ನೀವು ಸೈಟ್ ರಿಜಿಸ್ಟ್ರೇಷನ್ ಹೋಗ್ಬೇಕಾದ್ರೆ ನಿಮಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆಗ್ತದೆ. ಅಂದ್ರೆ ಇದು ನಮ್ಮ ಮನೆಯಿಂದ ಕಿತ್ಕೊಳ್ತಾ ಇರ್ತಕ್ಕಂಥ ಹಣ, ನಮ್ಮ ಜೋಬಿಗೆ ಕತ್ರಿ ಆಗ್ತಾ ಇರ್ತಕ್ಕಂಥ ಹಣ ಇದು. ನಮ್ಮಿಂದ ಕಿತ್ಕೊಂಡು ನಮ್ಗೆ, ಅಂದ್ರೆ ಇವರಿಗೆ ಗೊತ್ತು ಗುರಿ ಇರ್ಲಿಲ್ಲ ಇದು ಎಷ್ಟು ಹಣ ಆಗುತ್ತೆ ಇದಕ್ಕೆ ಅಂತ. ಆದ್ರೆ ಅಲ್ಲಿ ಕೂಡ ಈ ಎಲ್ಲ ಐದು ಯೋಜನೆಗಳಲ್ಲಿ ನಮ್ಗೆ ಮೋಸ ಮಾಡಿದ್ದಾರೆ. ಇವತ್ತು ಇವ್ರು ಹೇಳ್ತಾರೆ ನಾವು ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ, ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳ್ತಾರೆ. ಇವತ್ತು ದಲಿತರಿಗೆ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅವ್ರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ದುರುಪಯೋಗ ಮಾಡಿದ್ದಾರೆ. ಏನ್ ದುರುಪಯೋಗ ಮಾಡಿದ್ರು? ಈ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ದಾರೆ. ಈ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಆರ್ಥಿಕವಾಗಿ ಅವರು ಮುಂದೆ ಬರಬೇಕು, ಸಾಮಾಜಿಕವಾಗಿ ಅವರು ಮುಂದೆ ಬರಬೇಕು, ಸಮ ಸಮಾಜಕ್ಕೆ ಬರಬೇಕು ಅಂತ ಹೇಳಿ ಅವರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಯಾವ ಕಾರಣಕ್ಕಾಗಿ ಮೀಸಲಿಟ್ಟಿದ್ರು? ಹಾಸ್ಟೆಲ್ಗಳು, ದಲಿತರು ಮಕ್ಕಳು ಇವತ್ತು ಹಾಸ್ಟೆಲ್ಗಳಲ್ಲಿ ವಾಸ್ತವ್ಯ ಹೂಡುವಂತದಕ್ಕೆ ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡಬೇಕು ಅಂತ ಮೀಸಲಿಟ್ಟಿದ್ದು, ಅವ್ರಿಗೆ ಸ್ಕಾಲರ್ಶಿಪ್ ಕೊಡಬೇಕು ಅಂತ ಹೇಳಿ ಮೀಸಲಿಟ್ಟಿದ್ದು, ಅವ್ರಿಗೆ ಗಂಗಾ ಕಲ್ಯಾಣಿ ಬೋರ್ವೆಲ್ ಯೋಜನೆ ಅಡಿಯಲ್ಲಿ ಗಂಗಾ ಕಲ್ಯಾಣಿ ಯೋಜನೆಯಲ್ಲಿ ಬೋರ್ವೆಲ್ ಕೊರೆಸುವಂತದಕ್ಕೆ, ಅದಕ್ಕೆ ಪಂಪು ಮೋಟರ್ ಅಳವಡಿಸುವಂತದಕ್ಕೆ, ಅದಕ್ಕೆ ಬೇರೆ ಬೇರೆ ಸಲಕರಣೆಗಳನ್ನ ಕೊಡುವಂತದಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಇವತ್ತು ಅವ್ರಿಗೆ ಸಬ್ಸಿಡಿ ಲೋನ್ಗಳನ್ನ ಕೊಡುವಂತ ಹಣ ಮೀಸಲಿಟ್ಟಿರ್ತಾರೆ ಆ ಎಸ್ ಸಿ ಎಸ್ ಟಿ ಜನಾಂಗದಲ್ಲಿರ್ತಕ್ಕಂಥವ್ರಿಗೆ, ಆ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ವಾಸ ಮಾಡ್ತಕ್ಕಂಥ ಕಡೆ ಅವರು ಸಿ ಸಿ ರಸ್ತೆಗಳನ್ನ ಮಾಡುವಂತದಕ್ಕೆ, ಚರಂಡಿಗಳನ್ನ ಮಾಡುವಂತದಕ್ಕೆ, ಬೀದಿ ದೀಪಗಳನ್ನ ಅಳವಡಿಸುವಂತದಕ್ಕೆ, ಮತ್ತೆ ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡುವಂತದಕ್ಕೆ, ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತದಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಈ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಒಂದು ರಾಮ ಮಂದಿರವನ್ನ ಪುನರ್ ಪ್ರತಿಷ್ಠಾಪನೆಯನ್ನ ಮಾಡಿ ಭಾರತದ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಸಮರ್ಪಣೆ ಮಾಡಿದ್ದಾರೆ. ಅದಕ್ಕಾಗಿ ಒಮ್ಮೆ ನರೇಂದ್ರ ಮೋದಿಯನ್ನ ಬೆಂಬಲಿಸೋಣ ಮತ್ತು ನಮ್ಮ ಕಾಶಿ ವಿಶ್ವನಾಥನ ಸನ್ನಿಧಿಯನ್ನ ಜೀರ್ಣೋದ್ಧಾರ ಮಾಡಿ ಇವತ್ತು ನೂರ ನಲವತ್ತು ಕೋಟಿ ಜನರಿಗೆ ಸಮರ್ಪಣಕ್ಕಾಗಿ ನಾವು ಮೋದಿಯನ್ನ ಬೆಂಬಲಿಸೋಣ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನೀವು ಯಾರ ಮಾತು ಕಿವಿಗೊಡಬೇಡಿ. ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು, ಅವರ ಗುರುತು ತೆನೆ ಹೊತ್ತ ಮಹಿಳೆಯ ಗುರುತು, ಅವರ ಕ್ರಮ ಸಂಖ್ಯೆ ಎರಡು. ನೀವೆಲ್ಲರೂ ಕೂಡ ನಿಮ್ಮ ಮತದಾನ ಕೇಂದ್ರಕ್ಕೆ ಹೋಗಿ ನಾವೆರಡು ಕೆಲಸವನ್ನ, ಒಂದು ಬಟನ್ ಒತ್ತಿದ್ರೆ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಒಂದು ಬಟನ್ ಅನ್ನು ಒತ್ತಿದ್ರೆ ಎರಡು ಕೆಲಸ ಆಗುತ್ತೆ. ಒಂದು, ಮಲ್ಲೇಶ್ ಬಾಬು ಅವರು ಈ ಭಾಗದಲ್ಲಿ ಕೋಲಾರ ಲೋಕಸಭಾ ಸದಸ್ಯರಾಗ್ತಾರೆ ಮತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗ್ತಾರೆ. ಹಾಗಾಗಿ ಒಂಬತ್ತುವರೆಗೆ ನಾವು ಮಾತುಗಳನ್ನ ನಿಲ್ಲಿಸಬೇಕಾಗ್ತದೆ. ನಾವು ಯಾಕಂದ್ರೆ ಯಾವಾಗಲೂ ಕೂಡ ಕಾನೂನು.
ಒಂದೇ ಒಂದು ನಿಮ್ಗೆ ಇವತ್ತು ಅವ್ರಿಗೆ ಯಾವುದು ಕಾರಣ ಸಿಕ್ಕಿಲ್ಲ. ಅಂಬೇಡ್ಕರ್ ವಿರೋಧಿ ಸಂವಿಧಾನ ಬದಲಾಯಿಸ್ತಾರೆ, ಕಾರಣನೇ ಇಲ್ಲ, ದೂರ ಹೇಳಕ್ಕೆ ಆಗಲ್ಲ, ಏನು ನಾವೇನ್ ಮಾಡ್ತೀರಿ ಅಂದ್ರು. ದೇವರಾಜ ಅರಸರು ಇದರಲ್ಲಿ ಬ್ಯಾಕ್ವರ್ಡ್ ಅಲ್ಲಿ ಮುಸ್ಲಿಂ ಮುಸ್ಲಿಂ ಇವತ್ತು ಆರು ಪರ್ಸೆಂಟ್ ಮೀಸಲಾತಿ ತೆಗಿತಿದ್ರು ತೆಗಿತಾವ್ರೆ. ಎಲ್ಲ ಜನಾಂಗದವ್ರನ್ನ ಆಚೆ ಹಾಕಿದ್ರು, ಎಲ್ಲ ಜನಾಂಗದ ಗಾಣಿಗರನ್ನ, ಈ ನೀವು ಬಲ್ಜಿಗರನ್ನ ಎಲ್ಲರನ್ನು ನಿಮ್ ನಿಗಮ ನಿಮ್ ನಿಮ್ಗ ನಿಮ್ ನಿಗಮ ನಿಗಮ ನಿಮ್ಮ ನಿಗಮ ಯಾವುದೇ ರೀತಿ ನಾವು ತಗೊಳಕ್ ಆಗಲ್ಲ. ಹನ್ನೆರಡು ಜಾತಿಗೆ ಹನ್ನೆರಡು ನಿಗಮ ಕೊಟ್ಟು ಆಚೆ ಹಾಕಿ ಮುಸ್ಲಿಂ ಬಾಂಧವರಿಗೆ ಮೀಸಲಾತಿ ಇದರಲ್ಲಿ ಜಾಸ್ತಿ ಬರ್ಲಿ ಅಂತೇಳಿ ಟೂ ಎ ಮೀಸಲಾತಿ ದೇವರಾಜ ಅರಸು ನಿಗಮದಲ್ಲಿ ಇವತ್ತು ನೀವು ಸೇರಿದ್ರಿ. ಇದು ಬಿಜೆಪಿಯವರು ಮಾಡಿದಂತ ದೊಡ್ಡ ಮುಸ್ಲಿಂ ತಪ್ಪು. ನೀವು ಮೂರು ಪರ್ಸೆಂಟ್ ಬೇಡ, ಏಳು ಪರ್ಸೆಂಟ್ ಇಂದ ಹತ್ತು ಪರ್ಸೆಂಟ್ ತಿಂದ್ರೆ ಮೀಸಲಾತಿ ಅನ್ನೋದು ತಪ್ಪು. ಎರಡನೇ ತಪ್ಪು, ಇವರು ಹಿಂದೂ ವಿರೋಧಿ, ಹಿಂದೂ ಕೋಮುವಾದಿ. ನಾವು ಕೋಮುವಾದಿಗಳಾಗಿ ಬಿಜೆಪಿ ಕೋಮುವಾದಿ ಜೊತೆಗ ಎಲ್ಲ ಮುಸ್ಲಿಮನ್ನು ಬೆಳಗ್ಗೆ ಸಾಯಂಕಾಲ ಗಲಾಟೆ ಮಾಡ್ತಾ ಇದ್ದೀರಾ. ಇವ್ರು ಎಬ್ಬರಿಸೋದು. ಒಬ್ಬ ಹುಸೇನಿಯಾ ಅಂತೇಳಿ ಒಂದು ಹುಡುಗಿ ಪ್ರಧಾನಮಂತ್ರಿಗೆ ಒಂದು ಲೆಟರ್ ಬರೀತಾಳೆ. ಏನಂತ ಲೆಟರ್ ಬರೀತಾರೆ? ನಾನು ಹದಿನಾರು ವರ್ಷ ಪಿ ಯು ಸಿ ಪಾಸ್ ಆದೆ, ನನ್ನ ತಂದೆ ತಾಯಿ ಕೇಳಿ ಒಬ್ಬ ಸುಂದರ ಯುವಕನಿಗೆ ಕೊಟ್ಟು ನನ್ನ ಮದುವೆ ಮಾಡಿದ್ರು. ನನಗೆ ಮೂರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಕ್ಕಳು. ಗಂಡ ಸುಖವಾಗಿದ್ದೀರಿ, ಗಂಡ ಬರ್ತೀನಿ ಅಂದ, ರಾತ್ರಿ ಎಂಟು ಗಂಟೆಗೆ ಬಂದ, ಊಟ ಮಾಡಿದ್ರಿ, ಎಲ್ಲನ್ನ ಕರ್ಕೊಂಡು ಹೋಗ್ತಾನೆ ಅಂತ ಮಕ್ಕಳ ಸಮೇತ ರೆಡಿಯಾಗಿ ನಾನು ಬಾಗಿಲಿಗೆ ಬಂದೆ. ಮಕ್ಕಳನ್ನ ಹಿಡ್ಕೊಂಡು ಬಾಗಿಲು ಬಂದು ಬಾಗಿಲು ಬೀಗ ಹಾಕ್ಬೇಕು ಅಂತ ಗಂಡ ಒಂದು ಮಾತು ಹೇಳ್ದ, ತಲಾಕ್ ತಲಾಕ್ ತಲಾಕ್. ಏನಿ ತಲಾಕ್ ಅಂದ್ರೆ ಏನು? ನನಗೂ ನಿನಗೂ ಇನ್ನೇನ್ ಸಂಬಂಧ ಇಲ್ಲ, ಈ ಮಕ್ಕಳಿಗೇನ್ ಸಂಬಂಧ ಇಲ್ಲ, ನಾನೇನ್ ಮಾಡ್ಬೇಕು?
ಹೋಗಿ ಅತ್ತೆ ಮಾವನ್ ಕೇಳ್ತಾಳೆ, ನನಗೆ ತಲಾಕ್ ತಲಾಕ್ ಅಂತೇಳಿ ಮೂರ್ ಸಲ ಹೇಳೋದ, ಇದೇನಿದು, ನನ್ನ ಮಕ್ಕಳನ್ನ ಯಾರು, ನಾನು ಯಾರು, ನನಗೇನಿದು ಈ ಕರ್ಮ, ನಾನು ಏನ್ ತಪ್ಪು ಮಾಡಿದ್ದೆ? ಇಲ್ಲಪ್ಪ, ನಮ್ಮದ್ರಲ್ಲಿ ತಲಾಕ್ ಅನ್ನೋದು ಬಂದ್ಬಿಟ್ಟಿದೆ, ಇದು ನಮ್ಮ ಧರ್ಮ, ಇದು ಈ ದೇಶದ ಧರ್ಮ ಬೇರೆ, ನಮ್ಮ ಕಾನೂನಿನ ಧರ್ಮ ಇದು, ಇದೇನ ಧರ್ಮ? ಇದನ್ನ ನೋಡಿ ಅತ್ತೆ ಮಾವನವರಿಂದ ಬಂದಿಲ್ಲ, ತಾಯಿ ತಂದೆ ತಗೋತಾರೆ, ನಿಮ್ಮ ಅತ್ತೆ ಮಾವ ಹೇಳಿದ್ದೆ ಕರೆಕ್ಟು ಅಂತಾಳೆ. ನೀನೇನೋ ಕೂಲಿ ಮಾಡ್ಕೋ, ನಿನ್ಗೂ ನಾನು ಒಂದ್ ಐನೂರು ರೂಪಾಯಿ ಕೊಡ್ತೀನಿ, ನೀನು ಕೂಲಿ ಮಾಡಿ ಆ ಮಕ್ಕಳನ್ನ ಸಾಕು ಅಂತ ಹೇಳ್ತಾಳೆ. ಆ ಹುಡುಗಿ ನರೇಂದ್ರ ಮೋದಿ ಅವ್ರಿಗೆ ಹತ್ಕೊಂಡ್ ಬಿಡ್ತಾರೆ, ಇದರಿಂದ ನೀವೇನೋ ನನಗೆ ಜವಾಬ್ ಕೊಡಿಲ್ಲ ಅಂದ್ರೆ ನನ್ನ ಮಕ್ಕಳು ನಾನು ಒಂದು ನದಿಗೋ ಬಾವಿಗೋ ಆರಿ ಪ್ರಾಣ ತಕ್ಕೊಬೇಕಾಗುತ್ತೆ ಅಂತ ಇರ್ತದೆ. ಆ ಲೆಟರ್ ಅವ್ರ ಕೈಗೆ ಸೇರ್ತಾನೆ, ಒಂದು ಫೋನ್ ಬರ್ತದೆ, ನಿನ್ನ ಕೆಲಸ ಹತ್ತು ದಿವಸ ತಾಳ್ಮೆ ತಗೋ, ಇಷ್ಟು ದಿವಸ ತಗೋ ತಗೊಂಡಿಲ್ಲ ಅಂತೇಳಿ ಇದನ್ನ ಕೂಡಲೇ ನರೇಂದ್ರ ಮೋದಿ ಅವರು ಕೈಗೆ ಎತ್ಕೊಂಡು ಈ ತಲಕ್ನ ಕ್ಯಾನ್ಸಲ್ ಮಾಡಿ, ಪ್ರತಿಯೊಬ್ಬರು ನನ್ನ ತಾಯಿ ಹುಟ್ಟಿದಂತ ದೇಶ, ನನ್ನ ತಾಯಿ ನನಗೆ ಜನ್ಮ ಕೊಡ್ತಂತ ಭಾರತಾಂಬೆ, ಎಲ್ರಿಗೂ ಒಂದೇ ಕಾನೂನು ಇರಬೇಕು, ಎಲ್ರು ಹೆಣ್ಣು ಮಕ್ಕಳು ಜೀವನ ಸುಖವಾಗಿ ಆಗ್ಬೇಕು. ಆ ಹೆಣ್ಣು ಮಕ್ಕಳಿಗೆ ಇವತ್ತು ನನ್ನ ತಾಯಿಗೆ ಎಷ್ಟು ಗೌರವನೋ ಅಷ್ಟು ಗೌರವ ಎಲ್ಲ ಜಾತಿ ಜನಾಂಗದವರು ಹೆಣ್ಣು ಮಕ್ಕಳು ಮುಂದೆ ಬರಬೇಕು, ವಿದ್ಯಾವಂತರಾಗಬೇಕು. ಹಂಡ್ರೆಡ್ ಪರ್ಸೆಂಟ್ ವಿದ್ಯಾವಂತರಾದಾಗೆ ಈ ಸಮಾಜ ಮೇಲೆ ಬರೋದು ಅಂತ ನಂಬಿರುವಂತ ಪ್ರಧಾನಮಂತ್ರಿಗಳು ಹೇಳಿದಂತ ಮಾತು ಇದನ್ನ ಕೂಡಲೇ ರದ್ದು ಮಾಡ್ಬೇಕು. ಆ ರದ್ದು ಮಾಡಿದ್ರೆ ಅದು ಮುಸ್ಲಿಂ ವಿರೋಧಿನ, ಮುಸ್ಲಿಂ ಅವಹೇಳನಕಾರಿ ಮಾಡೋದ? ಏನ್ ಮಾಡಿದ ತಪ್ಪು ನರೇಂದ್ರ ಮೋದಿ? ತನ್ನ ತಾಯಿನ ಬೆಣ್ಣೆ ಹೆಣ್ಣು ಮುಸ್ಲಿಂ ಮನೆಯಾಗಿ ಹುಸೇನಿಯಾದಲ್ಲಿ ನೋಡಿದ್ ತನ್ನ ತಾಯಿನ ತಪ್ಪ. ಅದೇ ರೀತಿ ಪೌರತ್ವ ಕಾಯ್ದೆ ಸಿ ಎ ಪೌರತ್ವ ಮುಸ್ಲಿಮರನ್ನೆಲ್ಲ ಆಚೆ ಕಳಿಸ್ಬಿಡ್ತಾರೆ ಈ ದೇಶದಾಗ. ಎರಡು ವರ್ಷ ಆಯ್ತು ಈ ಜನ ಮುಸ್ಲಿಮರು ಈ ದೇಶ ಬಿಟ್ಟು ಆಚೆ ಹೋಗಿದ್ದಾರೆ. ಕಾಂಗ್ರೆಸ್ ಅವರು ಹುಟ್ಟಿಸ್ತಾರಿದ್ರು, ಮಹಾಭ್ರಷ್ಟರು. ಈ ದೇಶನ ಅರವತ್ತು ವರ್ಷ ಆಳಿದ್ರು. ಮುತ್ತಾತ ನೆಹರು ಅವರು ಹದಿನೇಳು ವರ್ಷ, ಅಜ್ಜಿ ಹದಿನೇಳು ವರ್ಷ, ಅಪ್ಪ ಆರು ವರ್ಷ, ತಾಯಿ ಗುಲಾಮ್ಗಿರಿ ಮಾಡ್ಕೊಂಡಿದ್ದಂತ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ, ಐವತ್ತೈದು ವರ್ಷ ಈ ದೇಶ ನಾಳೆ ಭ್ರಷ್ಟಾಚಾರದ ಪಾಪದ ಕೂಪ, ಬಡತನ ಕೂಪದಲ್ಲಿ ಖಾಲಿ ಚೆಮ್ ಮಾಡಿ ಕೊಟ್ಟಂತ ನರೇಂದ್ರ ಮೋದಿ ಅವರು ಕೈ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ. ಇವತ್ತು ಮುಸ್ಲಿಂ ಬಾಂಧವರು ಅಲ್ಲೂ ಇರ್ಕೂಡ್ದು, ಇಲ್ಲೂ ಇರ್ಕೂಡ್ದು, ನಾವ್ ಹೇಳ್ದಂಗೆ ಇರ್ಬೇಕು. ಕೈಗೊಂಬೆ ಆಗಿ ಮಾಡಿಕೊಂತ ಇರೋ ನನ್ನ ನಂಬೇಡ್ರಿ ನೀವು. ನೀವು ಸ್ವಂತವಾಗಿ ಯೋಚನೆ ಮಾಡಿ. ಸಿ ಎ ಪೌರತ್ವ ಕಾಯ್ದೆ, ಈ ಕಾಯ್ದೆನ ಯಾರಿಗನ್ವಯಿಸ್ತದೆ ಇದು? ಹನ್ನೊಂದು ವರ್ಷ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇರುವಂತ ಮುಸ್ಲಿಮರು ಎಲ್ಲಿ ಹೋಗಂಗಿಲ್ಲ, ಅವ್ರಿಗೆಲ್ಲ ಮೂಲಭೂತ ಸೌಕರ್ಯಗಳು ಕೊಡಬೇಕು. ಈ ದೇಶದಾಗೆ ಹುಟ್ಟಿದ್ದೀರಿ, ಈ ದೇಶದಾಗೆ ಇದ್ದೀರಿ, ನಮ್ ಜೊತೆಲಿ ಇದ್ದೀರಿ, ಮೂವತ್ತು ಕೋಟಿ ಜನಸಂಖ್ಯೆ ಅಂದ್ರೆ ನಮ್ಮಲ್ಲೇ ಇದ್ದೀರಿ, ನಿಮ್ಗೆ ಅನ್ವಯಿಸೋದಲ್ಲ.
ಬಾಂಗ್ಲಾದೇಶ ಬಗ್ಗೆ ಜೆ ಕೆ ಕೃಷ್ಣಾರೆಡ್ಡಿ ಅವರು ಬಾರಿ ಚೆನ್ನಾಗಿ ಹೇಳ್ತಾರೆ. ಆದ್ರಿಂದ ದಯವಿಟ್ಟು ತಮ್ಮ ಮತವನ್ನು ಎನ್ ಡಿ ಎ ಪಕ್ಷದ ತೆನೆ ಒತ್ತ ಕಮಲಮ್ಮ ಮಹಿಳೆಗೆ ಮತ ಕೊಡಬೇಕು ಅಂತೇಳಿ, ತೆನೆ ಒತ್ತ ಮಹಿಳೆಗೆ ಮತ ಕೊಡಬೇಕು. ಬಿಜೆಪಿಯವರು ನಾವು ಸಿಂಬಲ್ ಹಾಕಿಲ್ಲ, ನಮ್ಮ ಎನ್ ಡಿ ಎ ಪಕ್ಷದಲ್ಲಿ ಹೂವ ಇರಲ್ಲ, ಕಮಲಮ್ಮನ ಗುರುತಿಗೆ ತೆನೆ ಒತ್ತ ಮಹಿಳೆಗೆ ಮತ ಕೊಡಬೇಕು ಅಂತ ಈ ಚುನಾವಣೆ ಪ್ರಚಾರದ ವೇಳೆ ತಮ್ಮ ಚಿನ್ನಸಂದ್ರದಲ್ಲಿ ಎಲ್ಲರಿಗೂ ನಾಲ್ಕು ಮಾತನಾಡಲು ಅವಕಾಶ ಕೊಟ್ಟು.